ನಮಸ್ಕಾರ ರೀ ಎಲ್ಲರಿಗೂ, welcome back to my YouTube channel. ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಈಗಲೇ ಹೋಗಿ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋಸ್ ನೋಡ್ರಿ. ಏನಪ್ಪ ಅಂತಂದ್ರೆ ಮೊನ್ನೆ ನಮ್ಮ sister Marriage ಆತಲ್ಲ, ಹಾಗಾಗಿ ಅವ್ರದ್ದು ವೆಡ್ಡಿಂಗ್ ಸಾರಿ ಯಾವ ಥರ ಇದ್ವು ಅಂತಂದು ನಿಮ್ಗೆ ತೋರಿಸ್ಬೇಕಂತ ಅನ್ಕೊಂಡಿನ್ರಿ. ಸಾರಿ ಮಾತ್ರ ಚೆನ್ನಾಗಿದ್ದು. ನಮ್ಮದು ಇಲ್ಲೇ ನಾವು ಹುಬ್ಳಿಗೆ ಮಾಡಿತ್ತು ಶಾಪಿಂಗ್ ಎಲ್ಲ. ಸಾರೀಸ್ ಅಂತೂ ನಾವು ಇಲ್ಲೇ ಹುಬ್ಳ್ಯಾಗ ಮಾಡ್ತೀವಿ. ನಮ್ಮ ಕಡೆ ಎಲ್ಲ ಮದ್ವೆ ಆಯ್ತಂತಂದ್ರೆ ನಮ್ಮ ಕಡೆ ನಾವು ಆಲ್ಮೋಸ್ಟ್ ಅಲ್ಲಿ ಹುಬ್ಳಿನ ತೊಗೋತೀವಿ. ಹುಬ್ಳಿ ಒಳಗನ ನಾವು ವೆಡ್ಡಿಂಗ್ ಸಾರೀಸ್ ಎಲ್ಲ ತೊಗೋತೀವಿ ಅಲ್ಲೇನ ಹುಬ್ಳಿ ಒಳಗನ. ಆಲ್ಮೋಸ್ಟ್ ಆಲ್ ನಮ್ಮ ಕಡೆ ಎಲ್ಲ ನಾವು ಹುಬ್ಳಿ ಒಳಗನ ತೊಗೊಂಡಿವಿ. ನನ್ನ ಮದ್ವೆಗೆ ಒಳಗೂ ಅಷ್ಟೇ ನಾನು ಹುಬ್ಳಿ ಒಳಗನ ತೊಗೊಂಡಿದ್ನಿ ನನ್ನ ಸಾರಿ. ಮತ್ತು ವೈಟ್ ಕಲರ್ ಸಾರಿ ಇದು. ಆಮೇಲೆ ಇದು ಈ ಥರ ಬಾರ್ಡ್ರ್ ಬಂದೈತಿ. Cream colour saree, chocolate border ಬಂದೈತಿ. ಆಮೇಲೆ ಇಲ್ಲೆಲ್ಲ ಗೋಲ್ಡ್ ವಿತ್ ಬಂದೈತಿ. ಈ ಥರ ಐತಿ. ಮತ್ತು ಇನ್ನು ಇದ್ರದ್ದು ಪಿಕೋ ಪಾಲತ್ತು ಮಾಡ್ಸಂಗಿಲ್ಲ, ಹಂಗೆ ಸಾರಿ ಇದು ಮಾಡಬೇಕು. ಯಾಕಂತಂದ್ರೆ ನಮ್ಮ ಕಡೆ ಹಂಗೆ ಮಾಡ್ಸಂಗಿಲ್ಲ. ಒಮ್ಮೆ ಆಮೇಲೆ ಹಿಕ್ಕಟನ ಎಲ್ಲ ಮದ್ವೆ ಆಯ್ತು ಮುಗ್ದಿಂದ ಆಮೇಲೆ ಪಿಕೋ ಪಾಲಿಗೆ ಕೊಡ್ಬೇಕು. ಕ್ರೀಮ್ ಅಂದ್ರೆ ಪ್ಲೇನ್ ಬಂದಿಲ್ಲ ಇದು, ಕ್ರೀಮ್ ಕಲರ್ ಸಾರಿ. ಗೋಲ್ಡ್ ಒಂಥರ ಕ್ರೀಮ್ ಒಳಗೆ ಗೋಲ್ಡ್ ಕಲರ್ ಬಂದೈತಿ ಇದು. ಶೈನಿಂಗ್ ಒಳಗೆ ಕಾಣ್ತೈತಿ. ನಿಮ್ಮ ವಿಡಿಯೋ ಒಳಗೆ ಹೆಂಗೆ ಕಾಣ್ತೈತಿ ನನಗೆ ಅಷ್ಟು ಗೊತ್ತಿಲ್ಲ. ಮತ್ತು ಒಂದೊಂದು ಫ್ಲವರ್ ಫ್ಲವರ್ ಗೋಲ್ಡಿನ ಡಾಟ್ ಡಾಟ್ ಬಂದಾವ, ಪ್ಲೇನ್ ಏನಿಲ್ಲ. ಮತ್ತು ಆಮೇಲೆ ಪಲ್ಲು ಅಂತೂ ಈ ರೀತಿ ಐತಿ. ಪಲ್ಲು ಡಿಸೈನ್ ಚಂದ ಐತಿ. ನಾನು ಫುಲ್ ನೋಡಿಲ್ಲ ಸ್ಯಾರೀಸ್, ನಿಮಗೆ ತೋರಿಸ್ಬೇಕು ಇವಾಗಷ್ಟೇ. ಪಲ್ಲು ಮಾತ್ರ ಈ ರೀತಿ ಐತಿ, ನೋಡ್ಬೋದು. ಪಲ್ಲು ಈ ರೀತಿ ಡಿಸೈನ್ ಕೊಟ್ಟಾರ. ಇದ್ರದ್ದು ಧಾರೆ ಸೀರೆ ಬೆಳಗಿದ್ದು ನಂಗೆ ಕಾಂಬಿನೇಷನ್ ಲೈಕ್ ಆತ, ಅದ್ರ ಸಂಬಂಧ ನಂಗೆ ಇಷ್ಟ ಆತು ಸ್ಯಾರಿ ಎಲ್ಲ. ನಂದು ಫುಲ್ ವೈಟ್ ಒಳಗೈತಿ, ಈಕಿದು ಕ್ರೀಮ್ ಗೋಲ್ಡ್ ಗತೆ ಕಾಣ್ತೈತಿ. ಹಂಗೇನು ಫುಲ್ ವೈಟ್ ಕಾಣಲ್ಲ, ಆದ್ರೆ ಕಾಂಬಿನೇಷನ್. ಮತ್ತು ಆಮೇಲೆ ಇದ್ರದ್ದು ವರ್ಕ್ ಈ ರೀತಿ ಮಾಡ್ಸಾಕಿ, ಮಷಿನ್ ವರ್ಕನ್ನ ಮಾಡ್ಸೈತಿ ಆಲ್ಮೋಸ್ಟ್ ಆಲ್. ಮದುವೆ ಸಾರಿಗಷ್ಟೆ. ಆಮೇಲೆ ಬಿಟ್ರೆ ಹಿಕ್ಕಟ್ ಎಂಗೇಜ್ಮೆಂಟ್ ಸೀರೆ ರಾತ್ರಿ ಫಂಕ್ಷನ್ ಇತ್ತಲ್ಲ, ಅದ್ರದ್ದು ಒಂದಷ್ಟು ಇದು ಮಾಡ್ತೈತಿ. ಇದು ಈ ರೀತಿ ವರ್ಕ್ ಮಷಿನ್ ವರ್ಕ್ ಇದೆ, ಈ ರೀತಿ ಕೊಟ್ಟಾರ. ಆಮೇಲೆ ಸ್ಲೀವ್ಸಿಗೆ ಹೆವಿ ವರ್ಕ್ ಐತಿ, ಈ ರೀತಿ ನೋಡ್ಬೋದು ನೀವು. ಈ ಸ್ಲೀವ್ಸಿಗೆ ಮಾತ್ರ ಹೆವಿ ವರ್ಕ್ ಐತಿ, ಈ ರೀತಿ ಕೊಟ್ಟಾರ ನೋಡ್ರಿ. ಫುಲ್ ವರ್ಕನ ಐತಿ. ಆಮೇಲೆ ಬಾರ್ಡ್ರ್ ಮ್ಯಾಗ ಬಂದೈತಿ, ಒಂಥರ ಲುಕ್ ಬಂದೈತಿ ಚೆನ್ನಾಗಿ. ಹಾಕೊಂಡಾಗ ಮಾತ್ರ ಚಲೋ ಕಾಣಾಕ್ತಿತ್ತು. ಮತ್ತು ಇದು ರಾತ್ರಿ ಎಂಗೇಜ್ಮೆಂಟ್ ಸ್ಯಾರಿ. ಎಂಗೇಜ್ಮೆಂಟ್ ಸ್ಯಾರಿ ನಾವು ಆಲ್ಮೋಸ್ಟ್ ಆಲ್ ಗ್ರೀನ ತೊಗೋಬೇಕು. ನಮ್ಮ ಕಡೆ ಪದ್ಧತಿ ಗ್ರೀನೇ ಐತಿ, ಹಾಗಾಗಿ ಎಂಗೇಜ್ಮೆಂಟ್ ಸ್ಯಾರಿ ಮಾತ್ರ ನಾವು ಗ್ರೀನ ತೊಗೊತೀವಿ. ಆಲ್ಮೋಸ್ಟ್ ಆಲ್ ಎಲ್ಲರೂ ಗ್ರೀನ ತೊಗೋತೀವಿ ನಾವು. ಹಾಗಾಗಿ ಕಾಂಬಿನೇಷನ್ ಇದು ಚೆನ್ನಾಗಿ ಅನ್ನಿಸ್ತು.
Green with sky blue combination ಬಂದೈತಿ. ಬಾರ್ಡ್ರ್ ಮಾತ್ರ ಸ್ಕೈ ಬ್ಲೂನ ಬಂದೈತಿ. ಬಾರ್ಡ್ರ್ ಚಂದ ಬಂದೈತಿ ನೋಡಿ, ಈ ರೀತಿ ಬಾರ್ಡ್ರ್ ಬಂದೈತಿ. ಆಮೇಲೆ ಪ್ಲೇನ್ ಅಂತೂ ಏನಿಲ್ಲ, ಈ ರೀತಿ ಡಿಸೈನ್ ಡಿಸೈನ್ ಐತಿ. ಪ್ಲೇನ್ ಸ್ಯಾರಿ ಅಂತಂದ್ರೆ ಒಂಥರ ಅಷ್ಟೇನು ಚೆನ್ನಾಗಿ ಕಾಣಲ್ಲ, ಬಟ್ ಒಂದೊಂದು ಚಲೋ ಕಾಣ್ತಾವೆ. ಕಾಂಬಿನೇಷನ್ ಚಲೋ ಇರ್ಬೇಕು ಅಷ್ಟೇ ಸ್ಯಾರೀಸ್. ಬಾರ್ಡ್ರ್ ಮತ್ತು ಆಮೇಲೆ ಇದಕ್ಕೆ ಸೇಮ್ ಇರಬೇಕು. ಸ್ಕೈ ಬ್ಲೂ ಬಂದೈತಿ. ಆಮೇಲೆ ಪಲ್ಲು ಯಾವ ರೀತಿ ಬಂದೈತಿ ಅಂತಂದ್ರೆ ಇದು ಪಲ್ಲು. ಪಲ್ಲು ಈ ರೀತಿ ಬಂದೈತಿ ಅಷ್ಟೆ. ಪಲ್ಲು ಮಾತ್ರ ಈ ರೀತಿನ ಬಂದೈತಿ, ಸ್ಕೈ ಬ್ಲೂನ ಅಷ್ಟು. ಇದ್ರಾಗ ಗೋಲ್ಡ್ ಡಿಸೈನ್ ಬಂದೈತೆ ಅಷ್ಟ, ಪ್ಲೇನ್ ಏನು ಬಂದಿಲ್ಲಲ್ಲ. ಆಮೇಲೆ ಇದ್ರದ್ದು ವರ್ಕ್ ಇದು ಪ್ಲೇನ್ ಬಂದಿಲ್ಲ, ಇದು ಬ್ಲೌಸ್ ಆ್ಯಕ್ಚುಲಿ ಡಿಸೈನ್ ಬಂದೈತಿ. ಪ್ಲೇನ್ ಬಂದಿದ್ರೆ ಚೆನ್ನಾಗಿ ಅನಿಸ್ತಿತ್ತು ಇನ್ನೂ ವರ್ಕ್. ಆಲ್ಮೋಸ್ಟ್ ಆಲ್ ಬ್ಲೌಸ್ ಅಂದ್ರು ಪ್ಲೇನ್ ಇದ್ರೆ ಚಂದ ಅನಿಸ್ತಾವ ವರ್ಕ್. ಯಾಕಂತಂದ್ರೆ ಮಾಡಿದ ಒಂಚೂರು ಕಾಣ್ತಾವೆ ಎದ್ದ. ಈ ಥರ ಡಿಸೈನ್ ಇದ್ರೆ ಅಷ್ಟೇನು ಕಾಣಲ್ಲ. ಆಕಿ ಆಲ್ಮೋಸ್ಟ್ ಬೀಡ್ಸ್ ವರ್ಕ್ನ ಹಾಕ್ಸ್ಯಾಳ. ಇದು ಹ್ಯಾಂಡ್ ವರ್ಕ್, ಇದು ಹ್ಯಾಂಡ್ ವರ್ಕ್ನ ಮಾಡ್ಸ್ಯಾಳ ಬೀಡ್ಸ್ ಇವು. ನಂದು ಒಂದು ಇದ ಸ್ಯಾರೀಸ್ ಮಾಡಿಸಿದ್ನಿ, ಇದೇ ಥರ ಇದನ್ನು ಹಾಕಿಸಿ, ಬಟ್ ಕಪ್ ಆಗ್ಬಿಡ್ತಾವೆ ಇವು, ನನಗೆ ಅದ ಪ್ರಾಬ್ಲಮ. ಈಗ ಅಷ್ಟು ಚೆನ್ನಾಗಿರ್ತಾವೆ, ಹಿಕ್ಕಟ್ಟ ಬರ್ಬರ್ತಾ ಕಪ್ ಆಗ್ತಾವು, ತಾಳ್ಕಿ ಏನು ಭಾಳ ಬರಲ್ಲ. ಹಂಗೆ ಫುಲ್ ಥ್ರೆಡ್ಡಿಂದ ಹಾಕ್ಸಿದ್ರೆ ತಾಳ್ಕಿ ಬರ್ತಿತ್ತು, ಬಟ್ ಕಾಸ್ಟ್ ಭಾಳ ಹೆಚ್ಚಾಗ್ತೈತಲ್ಲ, ಹಾಗಾಗಿ ನೋಡಿ ಹಾಕಿಸ್ಬೇಕಲ್ಲ ನಾವು. ಇದು ಒಂಚೂರು ಈ ರೀತಿ ಹಾಕ್ಸಿದ್ರೆ ಒಂಚೂರು ಕಾಸ್ಟ್ ಕಡಿಮೆ, ಇಲ್ಲಿಕಂತ್ರ ಭಾಳ ಆಗ್ಬಿಡ್ತೈತಿ, ಅರ್ಧಕ್ಕರ್ಧ ವರ್ಕಿಗೆ ಹೋಗ್ಬಿಡ್ತಾವೆ ಈಗಂತೂ ಅಮೌಂಟ್. ಅದೇ ಪ್ರಾಬ್ಲಮ್. ಇಷ್ಟು ಇದು ಈ ರೀತಿ ಇಷ್ಟ ಹಾಕ್ಸ್ಯಾರ ಇದಕ್ಕೆ. ಇದು ಹುಬ್ಳಿ ಒಳಗನ ಹಾಕ್ಸ್ಯಾಳ ಆಕಿ ವರ್ಕ. ಇದು ಮಷಿನ್ ವರ್ಕ್ ಏನೈತಿ ಇಲ್ಲೇ ಗದಗ ಸೈಡ್, ಗದಗ ಒಳಗನ ಹಾಕಿಸೈತಿ ಇದ್ರದ್ದು. ಇದು ಬ್ಯಾಕ್ ಯಾವುದು ಬ್ಯಾಕ್ ಡಿಸೈನ್ ಮಾತ್ರ ರೌಂಡ ಹಿಡ್ಸೈತಿ ಎಲ್ಲ ಬ್ಲೌಸಿಗೂ. ಆಲ್ಮೋಸ್ಟ್ ಎಲ್ಲ ರೌಂಡ್ ಹಿಡ್ಸಿದ್ರೇನ ಚೆನ್ನಾಗಿ ಬರೋದು ವರ್ಕ್, ಇಲ್ಲಿಕಂತಂದ್ರೆ ಸರಿ ಅನ್ಸಂಗಿಲ್ಲ. ಅದ್ರಾಗ ಬೇರೆ ಕಾಸ್ಟ್ಲಿ ಸೀರೆ ಇರ್ತಾವಲ್ಲ, ಹಾಗಾಗಿ ಒಮ್ಮೊಮ್ಮೆ ನಾವು ಯಾವ ಥರ ಬ್ಯಾಕ್ ಡಿಸೈನ್ ನಾವು ಮಾಡಂತಂದ್ರೆ ಅದು ಒಮ್ಮೊಮ್ಮೆ ಪಿಸಿಗು ಸಾಧ್ಯತೆನೂ ಇರ್ತಾವೆ ಜಾಸ್ತಿ ಸ್ಯಾರೀಸ್. ಅದ್ರಾಗ ರೇಷ್ಮೆ ಸ್ಯಾರೀಸ್ ಆಗ್ತಾವಲ್ಲ, ಹಾಗಾಗಿ ಪಿಸಿಗ್ ಬಿಡ್ತಾವೆ, ಅದ ಹೆದರಿಕೆ ಆಗಿಬಿಡ್ತೈತಿ. ಇದು ಸ್ಟೇಜ್ ಸ್ಯಾರಿ. ಇದು ಮ್ಯಾರೇಜ್ ಅಕ್ಕಿ ಕಾಳಿಗೆ ಉಟ್ಕೊಂಡಿರ್ತೈತಲ್ಲ, ಈ ಕಡೆ ಸ್ಟೇಜ್ ಮ್ಯಾಗ ಹೋದಿಂದ ಅದರದ್ದು ಇದು. ಇದು ಪಿಂಕ್ ಕಲರ್ನ ಐತಿ. ಪಿಂಕ್ ಕಲರ್ ಬಿಟ್ರೆ ರೆಡ್, ನಮ್ಮ ಕಡೆ ಪಿಂಕ್ ಕಲರ್ ಬಿಟ್ರೆ ರೆಡ್. ಈಗ ಜಾಸ್ತಿ, ಈಗ ಮತ್ತೊಂಚೂರು ಚೇಂಜ್ ಮಾಡಾಕ್ತಾರ. ಮತ್ತು ಆಮೇಲೆ ನಮ್ಮ ತಂಗಿ ಮೊನ್ನೆ ಮ್ಯಾರೇಜ್ ಒಳಗೆ ನನ್ನ ಸರಿ ಉಟ್ಕೊಂಡಿದ್ಲು, ನಂದೊಂಥರ ಮರೂನ್ ಕಲರ್ ಒಳಗೈತಿ, ಅದೊಂಥರ ನಂಗೆ ಇಷ್ಟ ಆತು, ಹಾಗಾಗಿ ಅದನ್ನ ತೊಗೊಂಡು. ಅವಾಗ ಈಕಿ ಪಿಂಕ್ ತೊಗೊಂಡಾಳ.
ಇದು ಚೆನ್ನಾಗಿತ್ತು. ಇದ್ರದ್ದು ಕಾಂಬಿನೇಷನ್ ಆಗಿ ಇದು ಬ್ಲೌಸ್ ಇದಕ್ಕೆ ಸೇಮ್ ಬಂದಿತ್ತಲ್ಲ, ಹಾಗಾಗಿ ಇದಕ್ಕೆ ಗ್ರೀನ್ ವರ್ಕ್ ಮಾಡಿಸ್ಕೊಂಡೈತಿ. ರೆಡಿ ಇದ್ದಿದ್ದನ್ನು ತೊಗೊಂಡಾಳಕ್ಕಿ. ಈ ರೀತಿ ಐತಿ. ಇದು ಫುಲ್ ಎಲ್ಲ ಬಂದ್ಬಿಟ್ಟೈತಿ. ಸಾರಿ ಫುಲ್ ಎಲ್ಲ ಈ ಥರ ಡಿಸೈನ್ ಬಂದೈತಿ, ನೋಡ್ಬೋದು ನೀವು. ಆಮೇಲೆ ಬಾರ್ಡ್ರ್ನು ಒಂದೇ ಥರ ಸೇಮ್ ಅನಿಸ್ಬಿಡ್ತೈತಿ ಇದು ಈ ಕಲರ್ ಸಾರಿ. ಇದು ಪಲ್ಲು ಇದೇ ರೀತಿ, ಈ ರೀತಿ ಬಂದೈತಿ ಪಲ್ಲು, ನೋಡ್ಬೋದು ನೀವು. ಈ ರೀತಿ ಬಂದೈತಿ, ಸೇಮ್ ಅನಿಸ್ತೈತಿ ಇದು ಆಲ್ಮೋಸ್ಟ್ ಆಲ್ ಸೇಮ್ ಫುಲ್. ಏನು ಯಾವ್ದು ಪಲ್ಲು ಯಾವುದು ಡಿಸೈನ್ ಅನ್ಸಂಗೆ ಇಲ್ಲ. ಸಾರಿ ಫುಲ್ ಹಿಂಗೆ ಬಂದ್ಬಿಟ್ಟೈತಿ. ಇದು ಇಲ್ಲೇ ಈ ರೀತಿ ಬಂದೈತಿ. ಮದ್ವೆ ಸಾರಿದು ವರ್ಕ್ ಇದು ಗ್ರೀನ್ ಕಲರ್ ಹಾಕ್ಸೈತಿ, ಮತ್ತು ಪಿಂಕ್ ಕಲರ್ನ ಬಂದಿತ್ತು. ಎರಡು ಸೇಮ್ ಆಗ್ತಾವಲ್ಲ, ಹೀಗಾಗಿ ಹಾಗಾಗಿ ಕಾಂಬಿನೇಷನ್ ಬೇರೆ. ಈಗ ಗ್ರೀನ ಹೊಲ್ಸಾಕ್ತಾರೆ ಆಲ್ಮೋಸ್ಟ್ ಅಲ್ಲಿ. ಅವಾಗ ಆಗಿತ್ತದ ಗ್ರೀನ, ಹಾಗಾಗಿ ಗ್ರೀನ ಚಲೋ ಅನಿಸ್ತೈತೆ ಅದಕ್ಕೆ. ಮತ್ತು ಇದು ರೆಡಿಮೇಡ್. ಆಮೇಲೆ ಇದು ಚಿಕ್ಕಪೇಟೆ, ಬೆಂಗಳೂರ ಒಳಗೆ ಚಿಕ್ಕಪೇಟೆ ಒಳಗೆ ಇದು ರೆಡಿಮೇಡನ್ನ ತೊಗೊಂಡ ಆಮೇಲೆ ಇಲ್ಲೇ ಸ್ಟಿಚ್ ಮಾಡಿಸ್ಕೊಂಡಿತ್ತು. ಆಮೇಲೆ ಎಲ್ಲಿ ಇವನ್ನೆಲ್ಲ ರೆಡಿ ಮಾಡಿಸ್ಕೊಟ್ರೆ, ಬಟ್ ಇವು ಸ್ಟೋನಿನ ಬಂದು ಬೀಟ್ಸ್ ಹಾಕ್ಯಾರಲ್ಲ, ಹಾಗಾಗಿ ಕಪ್ಪನ ಆಗಿಬಿಡ್ತಾವೆ ಭಾಳ ದಿನ ಆಗಂತ್ಲೆ. ಆದ್ರೆ ಹೆವಿ ಐತಿ ಇದು ವರ್ಕ್. ಇದನ್ನ ಮದ್ವೆಗೆ ವೇರ್ ಮಾಡಿದ್ಲಕ್ಕಿ. ಅದು pink colour with green colour blouse ಹಾಕೊಂಡ. ಪಿಂಕ್ ಕಲರ್ ಸಾರಿಗೆ ಗ್ರೀನ್ ಕಲರ್ ಬ್ಲೌಸ್ ಹಾಕಿದ್ಲು. ಬ್ಯಾಕ್ ಈ ರೀತಿ ಐತಿ. ಈ ರೀತಿದು ಒಂದಿಟ್ಟು ಬೀಡ್ಸ್ ಹಾಕಿದ್ದಿರ್ತಾವಲ್ಲ, ಇವು ಒಂದು ಸ್ವಲ್ಪ ಕಾಸ್ಟ್ ಕಡಿಮೆ ಇರ್ತಾವ. ಹಂಗೆ ಥ್ರೆಡ್ ವರ್ಕಿನೂ ಜಾಸ್ತಿ, ಥ್ರೆಡ್ ವರ್ಕ್ ಜಾಸ್ತಿ ಬಂದಿತ್ತಂದ್ರೆ ಅದಕ್ಕೆ ಒಂಚೂರು ಕಾಸ್ಟ್ ಕಡಿಮೆ ಆಗ್ತೈತಿ. ಬಟ್ ಅವು ಚೆನ್ನಾಗಿ ನನಗೆ ಥ್ರೆಡ್ ವರ್ಕ್ ಭಾಳ ಇಷ್ಟ ಆಗ್ತಾವು. ಅದ್ರಾಗ ಈಗಂತೂ ಹೆವಿ ಸಾರಿ ಒಂದು 4000 ರೂಪಾಯಿ ತೊಗೊಂಡ್ರೆ ಆಮೇಲೆ ಬ್ಲೌಸ್ ಹಾಕಕ್ಕೆ ಒಂದು 2000 ರೂಪಾಯಿ ಹಾಕಿ ಹೋಗ್ಬಿಡ್ತಾವು. ಹಾಗಾಗಿ ರೊಕ್ಕ ಅಂತೂ ಒಂದು ಸಾರಿ ಹಿಂದಂತೂ ಸಿಕ್ಕಾಪಟ್ಟಿ, ಇಲ್ಲಂತಂದ್ರು ಒಂದು 2000 ಬ್ಲೌಸಿಗೆ ಆಗ್ಬಿಡ್ತಾವೆ ಮೊದಲು ಸಾರಿಕಿತನ. ಅದ್ರಾಗ ಇನ್ನೊಂದು ಸಾರಿ ಬರ್ತೈತಿ, ಏನು ಮಾಡೋಕ್ಕಾಗಲ್ಲಲ್ಲ, ಹಿಂಗೆ ಐತಿ ಈಗ, ಹಾಗೆ ಹೋಗೋದು. ಬಟ್ ಖರ್ಚು ಜಾಸ್ತಿ ಹೆಣ್ಮಕ್ಳದ್ದು. ಅದು ಸಾರಿ ತೊಗೋಬೇಕು, ಬ್ಲೌಸ್ ತೊಗೋಬೇಕು, ಅದ್ರ ಬಾಯ್ಸ್ದೊಂದಿಟ್ಟು ಕಡಿಮೆ ಇರ್ತೈತಿ ಖರ್ಚು. ಆಮೇಲೆ ಸ್ಲೀವ್ಸ್ ಅಂತೂ ತೀರಾ ಹೆವಿ ಕೊಟ್ಟಾರ. ಮತ್ತು ಆಮೇಲೆ ಮದ್ವೆ ಗ್ರ್ಯಾಂಡ್ ಬೇಕಲ್ಲ, ಹಾಗಾಗಿ ಆಕಿ ಹೆವಿ ಇದ್ದ ತೊಗೊಂಡಾಳ. ಮತ್ತು ಚೆನ್ನಾಗಿ ಅನಿಸ್ತದೆ, ಚೆನ್ನಾಗೂ ಅನಿಸ್ತದೆ ಆಕಿ ಹಾಕೊಂಡಾಗ. ಪಿಂಕ್ ಕಲರ್ ಸಾರಿನ ಇಷ್ಟ ಆತಂತ ಆಕಿಗೆ ಮದ್ವೆದ, ಹಾಗಾಗಿ ಆಕಿ ಅದನ್ನ ತೊಗೊಂಡಾಳ. ಈ ರೀತಿ ಹೆವಿ ಐತಿ. ಫುಲ್ ಎಲ್ಲ ಕವರ್ ಆಗೈತಲ್ಲ, ಹಾಗಾಗಿ ಒಂಚೂರು ಹೆವಿ ಐತಿ. ಇದು ವರ್ಕ್ ಮಾಡಿ, ಇದು ಅವರು ವರ್ಕ್ ಮಾಡಿ ಇಟ್ಟಿರ್ತಾರಲ್ಲ, ಸ್ಟಿಚ್ ನಾವು ಮಾಡಿಸ್ಕೋಬೇಕು. ಹಾಗಾಗಿ ಅವನ ತೊಗೊಂಡು ಆಕಿ ರೆಡಿ ಮಾಡಿಸ್ಕೊಂಡಾಳ, ಇಲ್ಲೇ ಸ್ಟಿಚ್ ಮಾಡಿಸ್ಕೊಂಡಾಳ. ಇದು ಫ್ರಂಟ್ ಸೇಮ್.
ಎಲ್ಲದಕ್ಕಿಂತ ಇದು ಕಾಂಬಿನೇಷನ್ ಇಷ್ಟ ಆಗ್ತು. ಇದು ಉಡಕ್ಕಿ ಸೀರೆ, ಗೋಧಿ ಉಡಕ್ಕಿ ಸೀರೆ. ನಮ್ಮ ಕಡೆ ಗೋಧಿ ಉಡಕ್ಕಿ ಸೀರೆ ಅಂತಾರೆ. ಮತ್ತು ಆಮೇಲೆ ಲಗ್ನ ಎಲ್ಲ ಮುಗುದಿಂದ ಮನೆಗೆ ಹೋಗುತ್ನ್ಯಾಗ ಉಡಕ್ಕಿ ಹಾಕಿ ಕಳಿಸ್ತಾರಲ್ಲ, ಹಾಗಾಗಿ ಅದನ್ನು ಸೀರೆ ಚೇಂಜ್ ಮಾಡಿ ಲಗ್ನದ್ದು. ಆಮೇಲೆ ಇದು ಗೋಧಿ ಉಡಕ್ಕಿ ಸೀರೆ ಅಂತಂದು ಇದನ್ನು ಉಟ್ಕೋಬೇಕು. ಈ ಕಲರ್ ಸ್ಕೈ ಬ್ಲೂ ಲೈಟ್ ಇದು ಬಂದದ ಕಲರ್. ಇದು sky blue light colour pink, lightish pink ಒಳಗೆ ಬಂದೈತಿ. ಇದು ಕಾಂಬಿನೇಷನ್ ಅದು ಲೈಕ್ ಅದ್ ನಂಗೆ ಚೆನ್ನಾಗೂ ಕಾಣ್ತೈತಲ್ಲ ಈ ರೀತಿ ಕಾಂಬಿನೇಷನ್. ಇದನ್ನೇನಕ್ಕೆ ಭಾಳ ಉಟ್ಕೊಂಡಿಲ್ಲ. ಅವಾಗ ಅಲ್ಲೇ ಗೋಧಿ ಉಡಕ್ಕಿ ಹಾಕಿದಿಂದ ವಾಪಸ್ ಕಳೆದ ಮನೆಗೆ ಬರುತ್ನ್ಯಾಗ ಮತ್ತು ಬೇರೆ ಉಟ್ಕೊಂಡು ಬಂದ್ಲ. ಇದ್ರದ್ದು ಪಲ್ಲು ಯಾವ ರೀತಿ ಬಂದೈತೆ ಅಂತಂದ್ರೆ, ಇದು ಪಲ್ಲು ಈ ರೀತಿ ಬಂದೈತಿ. ಪಲ್ಲು ಲೈಟ್ ಬಂದೈತಿ, ಚೆನ್ನಾಗೈತಿ ಕಾಂಬಿನೇಷನ್. ಇದು ಮಷಿನ್ ವರ್ಕನ ಜಾಸ್ತಿ, ಮಷಿನ್ ವರ್ಕ್ ಒಂಥರ ಚಂದಾಗೈತಿ ಇದಕ್ಕೆ. ಇದು ಬ್ಯಾಕ್ ಈ ರೀತಿ, ಆಮೇಲೆ ಫ್ರಂಟ್ ಅಂದ್ರೂ ಸೇಮ್. ಆಮೇಲೆ ಇದು ಸ್ಲೀವ್ಸಿಗೆ ಬಂದು ಈ ರೀತಿ ಡಿಸೈನ್ ಮಾಡ್ಸ್ಯಾರ. ಚೆನ್ನಾಗಿ ಮಾಡ್ಯಾರ ಈ ರೀತಿ ಡಿಸೈನ್ ನೋಡ್ಬೋದು. ಆಮೇಲೆ ಇದು ಈ ರೀತಿ ಇಲ್ಲ ಬ್ಯಾಕ್ ಕೊಟ್ಟಾರಲ್ಲ, ಹಂಗೆ ಒಂದು ಲೈನ್ ಇಲ್ಲಿ ಕೊಟ್ಟಾರ, ಹಂಗೆ ಒಂದು ಲೈನ್ ಇಲ್ಲಿ ಫುಲ್ ಸುತ್ತಲೂ ಕೊಟ್ಟಾರ. ಆಮೇಲೆ ಇದು ಈ ರೀತಿ ಡಿಸೈನ್ ಕೊಟ್ಬಿಟ್ಟೆ. ಫುಲ್ ಫುಲ್ ಎಲ್ಲ ಕವರ್ ಆಗೈತಿ, ಸ್ಲೀವ್ಸ್ ಎಲ್ಲ ಫುಲ್ ಕವರ್ ಆಗೈತಿ. ಇದು ಸ್ಲೀವ್ಸ್ ಎಲ್ಲ ಫುಲ್ ಕವರ್ ಆಗೈತಿ ಇದೆಲ್ಲ ವರ್ಕ್ನ. ಮತ್ತು ಆಮೇಲೆ ಇಲ್ಲಿ ಬ್ಯಾಕ್ನು ಎಲ್ಲ ಡಾಟ್ ಡಾಟ್ ಕೊಟ್ಟಾರ ಒಂಥರ, ಹಾಗಾಗಿ ಇದು ಕವರ್ ಆಗೈತೆ ಅಷ್ಟೆ. ಫುಲ್ ಫ್ರಂಟ್ ಬ್ಯಾಕ್ ಎಲ್ಲ ಕವರ್ ಆಗೈತಿ ಇದೊಂಥರ. ಆಮೇಲೆ ಇದು ಈ ರೀತಿ ಡಿಸೈನ್ ಕೊಟ್ಟಾರ ಅಷ್ಟು ಕೊಂದಿಟ್ಟೆ. ಆಮೇಲೆ ಇದು ನಮ್ಮ ಕಡೆ ಸೋದರ ಮಾವ ಅಂತಂದು ಸೀರೆ ಕೊಡಿಸ್ತಾರೆ ನಮಗೆ, ಹಾಗಾಗಿ ಸೋದರ ಮಾವನ ಸೀರೆ ಇದು. ಈ ಕಲರ್ ಕಾಂಬಿನೇಷನ್ ಒಂಥರ ಚಂದ ಅನಿಸ್ತೈತಲ್ಲ, ಬ್ಲೂ ವಿತ್ ಈ ಕಲರ್ ಕಾಂಬಿನೇಷನ್ ಇದು. ಮತ್ತು ಸಾರಿನೂ ಚೆನ್ನಾಗಾಗಿತ್ತು ಆಕಿಗೆ. ಮತ್ತು ಆಕಿ ಇಲ್ಲಿಂದ ಉಡಕ್ಕಿ ಹಾಕಿ ಕಳಿಸ್ತೈತಲ್ಲ ಗಂಡ ಮನೆಗೆ, ಆವಾಗ ಇದು ಸೋದರ ಮಾವನ ಸೀರೆ ಉಡ್ಬೇಕಿತ್ತು. ಹಾಗಾಗಿ ಆಕಿ ಸೋದರ ಮಾವನ ಸೀರೆ ಉಟ್ಕೊಂಡು ಹೋಗ್ಯಾಳ ಈ ಸಾರಿ. ಇದ್ರದ್ದು ಈ ರೀತಿ ಬಂದೈತಿ. ಆಮೇಲೆ ಬಾರ್ಡ್ರ್ ಈ ರೀತಿ ಬಂದೈತಿ. ಫುಲ್ ಎಲ್ಲ ಇಲ್ಲಿ ಒಂಥರ ಒಳಗೆ ಇದು ಚಂದ ಐತಿ ಡಿಸೈನ್. ಪಲ್ಲು ಈ ರೀತಿ ಬಂದೈತಿ. ಪಲ್ಲು ಚಂದ ಐತಿ ಒಂಥರ. ಮತ್ತು ಇದು ಸಾರಿ ತುಂಬ ಈ ರೀತಿ ಡಿಸೈನ್ ಬಂದೈತಲ್ಲ, ನಂಗೆ ಭಾಳ ಲೈಕ್ ಆಗ್ತಿದೆ. ಇದೊಂಥರ ಚಂದ ಐತಲ್ಲ ಈ ಕಲರ್ ಸಾರಿ. ನಾನು ಈ ಕಲರ್ ಸಾರಿ ತೊಗೋಬೇಕಂತ ಅನ್ಕೊಂಡಿನಿ. ಈ ಕಲರ್ ಸಾರಿ ಇಲ್ಲ ನನ್ನ ಕಡೆ ಬ್ಲೂ. ಹಾಗಾಗಿ ಆಲ್ಮೋಸ್ಟ್ ಆಲ್ ನನ್ನ ಮದ್ವೆ ಸೀರೆ ಅಂತೂ ಪಿಂಕ್ ಕಲರ ಬಾರ್ಡ್ರ, ಪಿಂಕ್ ಕಲರ್ನ ಬಾರ್ಡ್ರ್ ಒಂದಾಗ್ಬಿಟ್ಟು. ಬಟ್ ಇವು ಡಿಫ್ರೆಂಟ್ ಅದಾವು. ಪಿಂಕ್ ಕಲರ್ ಏನು ಬಾರ್ಡ್ರ್ ಭಾಳ ಒಂದೇ ಇಲ್ಲ. ಒಂದೊಂದು ಸಾರಿ ಒಂದೊಂದು ಕಲರ್ ಬಾರ್ಡ್ರ್ ಬೇರೆ ಅದಾವು, ಇದ್ರ ಬೇರೆನೇ ಅದಾವು. ಇದೊಂಥರ ಚಂದ ಐತಿ, ನನಗೆ ಇದು ಭಾಳ ಇಷ್ಟ ಆಯ್ತು. ಮತ್ತು ಆಕಿ ವೇರ್ ಮಾಡಿದಾಗ ಇದು ಸಾರಿ ಚೆನ್ನಾಗಿ ಅನಿಸ್ತು ಆಕಿಗೆ. ಆ ಸಾರಿಕಿಂತ ನನಗೆ ಇದ ಸಾರಿ ಲೈಕ್ ಆತು. ಸೊ ಅದು ಉಡೇಕಿ ಸಾರಿಕಿಂತ ಇದ ಸಾರಿ ಚಂದ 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 ತಂದೆ ನಾನು. ಬಟ್ ಕಲರ್ ಚಂದ ಐತಲ್ಲ ಇದೊಂಥರ. ಮತ್ತು ಅದ್ರಾಗ ಫುಲ್ ಸಾರಿ ಒಳಗೆ ಇದು ಪ್ಲೇನ್ ಬಂದಿಲ್ಲ, ಎಲ್ಲ ಸಾರಿ ತುಂಬ ಈ ರೀತಿನ ಡಿಸೈನ್ ಬಂದವು. ಹಂಗಾಗಿ ನನಗೆ ಇದು ಭಾಳ ಲೈಕ್ ಆತು. ಮತ್ತು ಇದ್ರದ್ದು ವರ್ಕಿಂದ ಬ್ಲೌಸ್ನ ಕೊಡು ಅಂದಿದ್ದೆ, ಬಟ್ ಇಟ್ಟೇ ಇಲಾಖೆ ಇರ್ಲಿ ಬಿಡಿ. ಸಿಗುಣ್ರಿ. ಆಲ್ಮೋಸ್ಟ್ ಆಲ್ ಹಿಂಗೆ ಮಾಡಿರ್ತಾರೆ. ಅವನ ತೊಗೊಂಡು ಆಕಿ ರೆಡಿ ಮಾಡಿಸ್ಕೊಂಡಾಳ, ಇಲ್ಲೇ ಸ್ಟಿಚ್ ಮಾಡಿಸ್ಕೊಂಡಾಳ. ಇದು ಫ್ರಂಟ್ ಸೇಮ್. ಏನು ಮಾಡತ್ತೀಮ್ಮು? ಕಚ್ಚಿಕಾಯಿ.
ಅಲ್ಲ, ಮಮ್ಮಿ ನೋಡಮ್ಮ ಚಿನ್ನ.
ಹಾಯ್ ಮಾಡಿ.
ಮಮ್ಮಿ ನೋಡು.
ಹಾಯ್. ಅವು ಕೂಲ್ ಇನ್ನೊಂದು ಸ್ವಲ್ಪ ಹಿಂದೆ ಹಾಕ್ಬೇವನ ಮುಂದ್ಕನೆ. ಹಾಂ ಬಿಡ.
ಅಲ್ಲಿ ನೋಡಮ್ಮ.
ಇಲ್ಲ ನೋಡಿ, ಲಟ್ಟಿಸ್ಲಿ ಅವ್ರು.
ಕೈ ಬಿಡಿ, ಕೈ ಬಿಡಿ, ಅವ್ನ ಕೈ ನೋಡಿ. ಏ, ನೀನು ಲಟ್ಟಿಸ ಚಿನ್ನು, ನೀನು ಲಟ್ಟಿಸ.
ಅಕ್ ನೋಡಲ್ಲಿ ಎಲ್ಲಿ ಖುಷಿ ಎಲ್ಲಿ ಕಲ್ತಿ? ಅಕ್ಕಿದ ಫಸ್ಟ್ ಬೇ ಹಂಗ ಲಟ್ಸಿದ್ದ.
ಅದಕ್ಕ ಕೊಟ್ಟು ಕುಂದ್ರಿಸಿದೀವ ನಾವು. ಏನಕ್ಕ ಏನಕ್ಕ?
ಆಕಿನ್ ತಗೋ. ಬರವಲ್ಲ, ಹಿಂಗ್ ಮಾಡು.
ದುಡ್ಡು.
ದುಂಡ್ಕ ಮಾಡಿ.
ಲಟ್ಟಿಸು.
ಎಲ್ಲ ಗೊತ್ತ.
ಏ, ಮತ್ತ್ ಹೆಣ್ಣು ಹುಟ್ಟಿ ಬಣ್ಣ ಕಸ್ಕೊಂಡಿತ್ತಂತವ, ಮತ್ತೆ ಶಾಸ್ತ್ರ ಸುಳ್ಳನ ಅದು.
ಈಕಿ ನೋಡಿ ಎಷ್ಟು
ಹಾ, ಇಲ್ಲೇ ಅದನ.
ಎಷ್ಟು ಮತ್ತೆ ನೋಡ ನೋಡ, ಅಲ್ಲಿ ನೋಡ ಆಕಿನ.
ಈಕಿ ನೋಡ್ಲಿ, ಬೇಷ್ ಆತ್ ಬಿಡ.
ಅಲ್ಲಿ ಈಕಿ ನೋಡಿ ಇಷ್ಟುದ್ದ ನಡ್ಸಿವ ಬಾ.
ವಿಜು ಅಜ್ಜಿ ಹಾಕೆ.
ಆಕಿ ನಮ್ಮ ಮನ್ಯಾಗ ಚಪಾತಿ ರೊಟ್ಟಿ ನಾವ್ ಮಾಡ್ತಿರ್ತೇವಲ್ರಿ, ಆಗ ಮಾಡತ್ತಾಳ ಆಕಿ ನಮ್ ಜೊತೆ.
ಅದು ಖುಷಿ ಫಸ್ಟ್ ಈಗ ಆಕಿ ಮಾಡೇ ಇಲ್ಲ.
ನೀವು ಮುಂದಕ್ಕೆ ಮಂದಿ ಕೂಡ್ಸದ ಬೇಡ.
ಇಲ್ಲ, ಕೊಡಕ್ ಹೋಗ್ಬೇಡಿ ಈಗ ಒಬ್ರು.
ಏನು ಬೇಕಮ್ಮ? ಯಾವ ಐಸ್ ಬೇಕು? ಒಂದು ಐಸ್ ಬೇಕಾ? ಕಪ್ ಐಸ್ ನಂಗೊಂದು ಕೊಡು, ನಂಗೆ ಕೊಡು ಪ್ಲೀಸ್. ಕೋಲ್ಡ್ ಐತ್ ಖುಷಿ, ಭಾಳ ಐತ್, ಒಂದು ಸ್ವಲ್ಪ ಬಿಟ್ಟು ತಿನ್ನು. ಯಾಕೆ ಯೂಸ್ ಮಾಡ್ಬೇಕು? ಮತ್ತೆ ಅದ ರೂಢಿ ಆಕತ್ ನೋಡಿ ನಿಂಗೆ. ನಾ ಒರೆಸ್ತೀನಿ ತಾ, ಕೊಡ್ಲಾ ಅಮ್ಮು? ನಾ ಒರೆಸ್ತೀನಿ ತಾರಮ್ಮ, ನಾ ಒರೆಸ್ತೀನಿ ತಾರು. ನಿಂಗೆ ನೆಗಿತೈತಿ ನಾದ, ನಿಂಗೆ ನೆಗಿತೈತಿ. ಅಯ್ಯೋ, ನಾ ಒರೆಸ್ತೀನಿ ತಾ, ಕೊಡು ನಂಗೆ, ಕೊಡು ತಾ, ನಂಗೆ ಕೊಡು. <laughs> ಬೇಡ.